ದರ್ಶನ್ ಭೇಟಿಗೆ ಬಂದಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್. ಪರಪ್ಪನ ಅಗ್ರಹಾರಕ್ಕೆ ಬಂದಿರೋದು ವಿಜಯಲಕ್ಷ್ಮಿ ಹಾಗೂ ವಿನೀಶ್. ಕಾರನ್ನು ಬದಲಾಯಿಸಿಕೊಂಡು ವಿಜಯಲಕ್ಷ್ಮಿ ಅವರು ಬಂದಿದ್ದಾರೆ ಮತ್ತು ಮಗ ಕೂಡ ಬಂದಿದ್ದಾನೆ. ನೋಡಬೇಕು, ಮಗನಿಗೆ ತಂದೆ ನೋಡಬೇಕು ಅಂತ, ವಿಜಯಲಕ್ಷ್ಮಿ ಅವರಿಗೆ ಗಂಡನ ನೋಡಬೇಕು ಅಂತ. ಮಾಧ್ಯಮಗಳ ಕಣ್ತಪ್ಪಿಸಿ ಜೈಲಿನ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ನೋಡಬಹುದಾಗುತ್ತೆ, ತುಂಬ ದಿನ ಆಗಿದೆ. ಅವರು ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಗೆ ಬಂದು ಮೀಟ್ ಮಾಡಿದ್ರು ಅಂತ ಕಾಣುತ್ತೆ ವಿಜಯಲಕ್ಷ್ಮಿ ಅವರು. ಒಂದು 5 ನಿಮಿಷ ಮಾತಾಡೋಕ್ಕೆ ಅವಕಾಶ ಸಿಕ್ಕಿತ್ತು ಅವಾಗ. ಇದೀಗ ಮಗ ಮತ್ತು ಪತ್ನಿ ಇಬ್ಬರು ಕೂಡ ಅಲ್ಲಿಗೆ ಆಗಮಿಸಿದ್ದಾರೆ. ಮೊದಲು ಕಿಯಾ ಕಾರ್ನಲ್ಲಿ ಬಂದಿರ್ತಾರೆ ದರ್ಶನ್ ಮತ್ತು ಮಗ. ಕಿಯಾ ಕಾರನ್ನು ಚೇಂಜ್ ಮಾಡಿಕೊಂಡು ಆನಂತರ ಬೇರೆ ಕಾರಲ್ಲಿ ಬರ್ತಾರೆ. ಅಂದರೆ ಏನಾಗುತ್ತೆ ಅಂದರೆ ಮೀಡಿಯಾಗಳು ಬರ್ತವೆ, ಕವರ್ ಮಾಡ್ತಾರೆ, ಮುಜುಗರ ಆಗುತ್ತೆ. ಕಾರ್ ಬಂದ ತಕ್ಷಣ ಇದು ಇಂಥವ್ರ ಕಾರ್ ಅಂತ ಕೆಲವ್ರಿಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಕಾರ್ ಚೇಂಜ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಪರಿಸ್ಥಿತಿ ಅವರಿಗೆ, ಅವರ ಒಂದು ಪರಿಸ್ಥಿತಿ ಅವರಿಗೆ ಒಂದು ಮುಜುಗರ ಅನುಭವಿಸ್ಬೇಕು. ಈಗ ನೋಡಿದ್ರೆ ಮಗನಿಗೆ ತಂದೆ ಹತ್ತಿರದಲ್ಲಿಲ್ಲ, ವಿಜಯಲಕ್ಷ್ಮಿ ಅವರಿಗೆ ಗಂಡ ಹತ್ತಿರದಲ್ಲಿಲ್ಲ, ಏನೇನು ಸಮಸ್ಯೆಗಳು ಅವರು ಆ ಒಂದು ಗೊಂದಲದಲ್ಲಿರ್ತಾರೆ. ಇದರ ನಡುವೆ ಕಾರ್ ಬದಲಾಯಿಸ್ಕೊಂಡು ಬಂದಿದ್ದಾರೆ. ಇರಲಿ.